Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಮೊದಲನೇದಾಗಿ ವ್ಲಾಗ್ನ ಮೊದಲನೇ ಸತಿ ನೋಡ್ತಿರುವಂಥವ್ರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೋಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವ್ಲಾಗ್ ಬಂದು ಲಾಸ್ಟ್ ಸ್ಯಾಟರ್ಡೆ ದಿವಸದ ವ್ಲಾಗ್ ಆಗಿರುತ್ತೆ. ಹಾಗೆಯೇ ತಮ್ಮನೇ ನೋಡಿದ್ರೆ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕೆಂತಂದರೆ ಪ್ರತಿ ವರ್ಷ ಶಿವರಾತ್ರಿ ಹಬ್ಬ ಆಗಿದ್ದು ನೆಕ್ಸ್ಟ್ ಸ್ಯಾಟರ್ಡೆ ಯಾವಾಗ ಬರುತ್ತೋ ಆ ಟೈಮಲ್ಲಿ ಈ ದೇವಸ್ಥಾನದಲ್ಲಿ ಅನ್ನದಾನದ ಕಾರ್ಯಕ್ರಮ ನಡೆಸ್ತಾರೆ. ಅಂದರೆ ಇದನ್ನು ನಡೆಸ್ಕೊಂಡು ಬಂದಿರೋ ಅಂಥದ್ದು ನಮ್ಮಮ್ಮ ಅವರ ಅಪ್ಪ, ಸೊ ನಮ್ಮ ತಾತ ನಡ್ಸ್ಕೊಂಡು ಬಂದಿರೋವಂಥದ್ದು. ಅದನ್ನು ಇವತ್ತಿಗೂ ಕೂಡ ಪ್ರತಿ ವರ್ಷ ದೇವ್ರ ಪೂಜೆ ಹಾಗೆ ಹೋಮ ಅನ್ನದಾನ ಎಲ್ಲ ಇವತ್ತಿಗೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ನಮ್ಮ ಫ್ಯಾಮಿಲಿಯಲ್ಲಿರುವಂಥವ್ರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸೇರ್ಕೊಳ್ತೀವಿ, ಇಲ್ಲ ದೇವಸ್ಥಾನದ ಹತ್ರ ಎಲ್ಲರೂ ಕೂಡ ಸೇರ್ಕೊಳ್ತೀವಿ. ನಮ್ಮಮ್ಮ ಹಾಗೆ ನಮ್ಮ ಅವ್ವ ಎಲ್ಲ ಆಲ್ರೆಡಿ ಬಂದಿದ್ರು. ಇನ್ನು ನನ್ನ ತಂಗಿನೂ ಕೂಡ ಇದ್ಲು, ಅಂದರೆ ನಮ್ಮ ಚಿಕ್ಕಮ್ಮನ ಮಗಳು. ಸೊ ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಒಂದು ಅಭಿಷೇಕ ಎಲ್ಲ ಆಗಿ ಅಲ್ಲ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಮುಗಿಸಿದ್ರು. ಆ ಟೈಮಿಗೆ ನಾನು ಬಂದೆ ಕರೆಕ್ಟಾಗಿ. ಸೊ ದೇವರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಂದರೆ ದೇವ್ರನ್ನ ಕಣ್ಣು ತುಂಬ್ಕೊಳ್ಳೋದೇ ಒಂದು ಪುಣ್ಯ ಅನ್ನೋ ಥರ ಅನ್ನಿಸ್ತಿತ್ತು. ಮೊದಲು ಅಷ್ಟೋತ್ತರ ಎಲ್ಲ ಪಠಿಸ್ಬಿಟ್ಟು ಇನ್ನು ಮಂತ್ರ ಎಲ್ಲ ಹೇಳ್ತಾಯಿದ್ರು. ಹಾಗೆಯೇ ಅರ್ಚನೆ ಎಲ್ಲ ಮಾಡಿದ ನಂತರನೇ ಮಹಾಮಂಗಳಾರತಿ ಎಲ್ಲ ಮಾಡೋದು. ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ ಯಾವ ರೀತಿ ಈ ದೇವಸ್ಥಾನ ನಿರ್ಮಾಣ ಆಯಿತು ಹೇಗೆ ಅಂತ ಹೇಳ್ಬಿಟ್ಟು. ನಮ್ಮ ತಾತ ಅವ್ರ ಮನೆಯವರೆಲ್ಲ ಯಾವ ರೀತಿ ಅವಾಗಿಂದನೂ ಮಾಡ್ಕೊಂಡು ಬಂದರು, ಹಾಗೆ ದೇವಸ್ಥಾನದ ಬಗ್ಗೆನೇ ಆಗಲಿ ಎಲ್ಲದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಮಹಾಮಂಗಳಾರತಿ ಆಗುವಂಥ ಟೈಮಲ್ಲಿ ಹೊರಗಡೆಯಿಂದ ನಮ್ಮ ಅವ್ವ ಅವ್ರ ಮನೆಯವರು ಕೂಡ ತುಪ್ಪದ ಆರತಿನ ಬೆಳಗ್ತಾರೆ. ಅದಕ್ಕೆ ಇವಾಗ ರೆಡಿ ಮಾಡ್ಕೊಳ್ತಾಯಿದ್ರು ನಮ್ಮ ಅವ್ವ ಹಾಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅಲ್ಲಿ ಮಹಾಮಂಗಳಾರತಿ ದೇವ್ರಿಗೆ ಹಾಕ್ತಿದ್ದ ಹಾಗೆಯೇ ಇವ್ರು ಇಲ್ಲಿ ತುಪ್ಪದ ಆರತಿ ಮಾಡ್ತಾರೆ. ಹಾಗೆ ಮಹಾಮಂಗಳಾರತಿ ಮುಗಿದ ನಂತರ ಅಲ್ಲೇನು ಜನ ಸೇರಿರ್ತಾರೆ ಎಲ್ಲರಿಗೂ ಕೂಡ ಪ್ರಸಾದ ಕೂಡ ಹಂಚ್ತಾರೆ ಅಲ್ಲಿ. ಇನ್ನು ರಾತ್ರಿ ಹೊತ್ತು ಅಂದರೆ ಸಂಜೆ ಮೇಲೆ ಅನ್ನದಾನ ಕಾರ್ಯಕ್ರಮ ನಡೆಯುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದನೇ ಹೋಮ ಹಾಗೆ ಏನೇನು ಪೂಜೆ ಇರುತ್ತೆ ಎಲ್ಲದನ್ನು ಕೂಡ ಮುಗಿಸ್ಕೊಂಡಿರ್ತಾರೆ. ಮಹಾಮಂಗಳಾರತಿ ಅಂದರೆ ಮಧ್ಯಾಹ್ನದ ಟೈಮ್ಗೆ ತುಂಬಾ ಜನ ಸೇರ್ತಾರೆ ಇಲ್ಲೂ ಕೂಡ.
ಇನ್ನು ದೇವರಿಗೆ ಅಲಂಕಾರವಂತೂ ತುಂಬಾ ಚೆನ್ನಾಗಿ ಮಾಡಿದರು, ನೋಡ್ತಿರ್ಬೋದು. ಕಾಗೆ ಮೇಲೆ ಸ್ವಾಮಿ ಕೂತಿರೋ ಥರ, ಅಂದರೆ ಶನಿ ಪರಮಾತ್ಮನ ವಾಹನ ಕಾಗೆ ಆಗಿರೋದ್ರಿಂದ ಕಾಗೆ ಮೇಲೆ ಕೂತಿರೋ ರೀತಿ ಅಲಂಕಾರ ಒಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿತ್ತು. ಅದೇ ಹೂವು ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಇನ್ನು ಮಹಾಮಂಗಳಾರತಿ ಆಗೋ ಟೈಮಿಗೆ ತುಪ್ಪ ದೀಪ ಎಲ್ಲ ಬೆಳಗಿದ್ದೆಲ್ಲ ಮುಗೀತು. ಇನ್ನು ಲೈಟಿಂಗ್ಸ್ ಏನು ಹಾಕಿದ್ರು ಆ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ದೀಪದ ಬೆಳಕಲ್ಲೂ ಕೂಡ ಅಷ್ಟೇ ಲೈಟಿಂಗ್ಸ್ ಎಲ್ಲ ಮಹಾಮಂಗಳಾರತಿ ಆದಮೇಲೆ ಆಫ್ ಮಾಡಿದ್ರು, ಅದರಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲಂಕಾರ ಮಾಡಿರೋದು. ದೇವಸ್ಥಾನ ಹೊರಗಡೆಯಿಂದ ಈ ರೀತಿ ಕಾಣುತ್ತೆ. ಹಾಗೆಯೇ ಹೊರಗಡೆ ಪೆಂಡಲೆಲ್ಲ ಹಾಕಿರೋದ್ರಿಂದ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಹಿಂದೆಗಡೆ ಗೋಪುರ ಬರುತ್ತೆ, ಮುಂದೆಗಡೆ ಶೀಟ್ ಹಾಕಿದ್ದಾರೆ. ಹಾಗೆ ಈ ಕಡೆ ಹಳ್ಳಿ ಮರ ಹಾಗೆ ನಾಗರಕಟ್ಟೆ ಎಲ್ಲ ಇದೆ. ಇನ್ನು ದೇವಸ್ಥಾನದ ಎದುರುಗಡೆನೇ ಉತ್ಸವ ಮೂರ್ತಿ ಏನು ಬರುತ್ತೆ ಅದನ್ನು ಕೂಡ ಕೂಣಿಸ್ಬಿಟ್ಟು ಒಂದು ಪ್ರತಿಷ್ಠಾಪನೆ ಮಾಡಿಸಿ ಅದ್ರ ಮುಂದೆನೇ ಹೋಮ ಎಲ್ಲ ಮಾಡೋದು. ಆಲ್ಮೋಸ್ಟ್ ಪೂಜೆ ಹಾಗೆ ಹೋಮಗಳೆಲ್ಲ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಜನ ಕೂಡ ಚೆನ್ನಾಗಿ ಸೇರ್ತಾರೆ ಇಲ್ಲಿ. ಮಹಾಮಂಗಳಾರತಿ ಆಗೋ ಟೈಮಿಗಂತೂ ತುಂಬಾ ಜನ ಆಗ್ತಾರೆ. ಹಾಗೆಯೇ ಪ್ರಸಾದಕ್ಕೆ ಅಂತ ಹೇಳಿ ಸಿಹಿ ಪೊಂಗಲ್ ಮತ್ತು ಅಂದರೆ ಮಧ್ಯಾಹ್ನದ ಪ್ರಸಾದಕ್ಕೆ ಅಂತ ಹೇಳಿ ಸಿಹಿ ಪೊಂಗಲ್ ಮತ್ತು ಪಂಚಾಮೃತ ಅಭಿಷೇಕಕ್ಕೆ ಅಂತ ಏನು ಮಾಡಿರ್ತಾರೆ ಅದನ್ನು ಕೂಡ ಕೊಟ್ಟಿದ್ದರು. ಹಾಗೆಯೇ ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ ನಮ್ಮವ್ವ ಹೇಳ್ತಿರ್ತಾರೆ, ಈ ದೇವ್ರು ನಮಗೆ ಒಲ್ದು ಬಂದಿರೋವಂಥ ದೇವರು ಅಂತ ಹೇಳಿ, ಅಂದರೆ ಮೊರೆ ಬಿದ್ದಿರೋ ದೇವರು ಅಂತ ಹೇಳಿ. ಯಾಕಂದರೆ ಇವ್ರದ್ದು ಏನೇ ಕಷ್ಟ ಇದ್ರೂ ಕೇಳ್ಕೊಂಡಾಗೆಲ್ಲ ಎಲ್ಲನೂ ನೆರವೇರಿದೆ. ಹಾಗೆಯೇ ತುಂಬಾ ನಂಬ್ತಾರೆ ಈ ದೇವರನ್ನ. ಆವಾಗ ನಮ್ಮ ಅವ್ವರ ಮನೆ ಪಕ್ಕದಲ್ಲೇ ಇದ್ದರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋರು, ಬಟ್ ಅವ್ರು ಇವಾಗಿಲ್ಲ. ಅವರಿಗೆ ಸಂಬಂಧಪಟ್ಟಿರುವಂಥ ದೇವಸ್ಥಾನ ಇದಾಗಿರುತ್ತೆ. ಬಟ್ ಇವರಿಗೆ ಅಂದರೆ ನಮ್ಮ ಅವ್ವರಿಗೆ ಹಾಗೆ ನಮ್ಮ ತಾತಂಗೆಲ್ಲ ಒಳ್ಳೇದಾಗಿರೋದ್ರಿಂದ ಅವ್ರಿಗೆ ನಮ್ಮ ತಾತಂಗೆ ಆಸೆ ಇತ್ತಂತೆ ದೇವಸ್ಥಾನಕ್ಕೆ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಅವರು ಆಸೆ ಪಟ್ಟಂಗೆ ಆಗಲಿಲ್ಲ, ಯಾಕಂದರೆ ಅವ್ರು ಎಕ್ಸ್ಪೈರ್ ಆಗಿರೋದ್ರಿಂದ ಅದನ್ನು ನಮ್ಮ ಸೋದರ ಮಾವ ಅಂದರೆ ದೊಡ್ಡವರು ದೇವಸ್ಥಾನ ನಿರ್ಮಾಣ ಮಾಡಿ ಕುಂಭಾಭಿಷೇಕ ಎಲ್ಲ ಮಾಡಿದ್ರು. ನನಗೆ ನೆನಪಿರೋ ಪ್ರಕಾರ 2007 ಅಂತ ಅನಿಸುತ್ತೆ. ಸೊ 2007 ದೇವಸ್ಥಾನ ನಿರ್ಮಾಣ ಮಾಡಿದ್ರು. ಚಿಕ್ಕದಾಗಿದ್ದರು. ಸ್ವಾಮಿ ವಿಗ್ರಹ ನೋಡ್ತಿರ್ಬೋದು, ತುಂಬಾ ಕಳೆಯಾಗಿದೆ. ಹಾಗೆಯೇ ಕುಂಭಾಭಿಷೇಕ ಎಲ್ಲ ಮಾಡಿಸಿದ್ದು ಎಲ್ಲ ಪ್ರತಿಯೊಂದೂ ಕೂಡ ನಮ್ಮ ಮಾವನೇ ಆ ಟೈಮಲ್ಲೇ. ತಮಿಳ್ನಾಡಿಂದ ಪೂಜಾರಿಗಳನ್ನೆಲ್ಲ ಕರೆಸಿ ಹೋಮ ಹಾಗೆ ಕುಂಭಾಭಿಷೇಕ ಎಲ್ಲ ಗ್ರ್ಯಾಂಡಾಗೆ ಮಾಡಿಸಿ ದೇವಸ್ಥಾನ ಇನಾಗ್ರೇಷನ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿಸಿದ್ರು ನಮ್ಮ ಮಾವ. ಅಂದರೆ ನಮ್ಮ ತಾತಂಗೆ ಆಸೆ ಇತ್ತು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಹೇಳಿ, ಮತ್ತು ಅವ್ರಿಗೆ ಒಲ್ದು ಬಂದಿರೋ ಅಂಥ ದೇವರಾಗಿರೋದ್ರಿಂದ ಪ್ರತಿ ವರ್ಷ ಅನ್ನದಾನ ಮಾಡ್ತೀವಿ ಅಂತ ಹೇಳಿ ನಮ್ಮ ತಾತ ಅಂದ್ಕೊಂಡಿದ್ರಂತೆ.
ಅದೇ ರೀತಿಯೇ ಮಾಡ್ಕೊಳ್ತಾ ಬಂದಿದ್ರು. ಅಂದರೆ ಅವಾಗೆಲ್ಲ ನಮ್ಮ ತಾತನೇ ಅಡುಗೆ ಮಾಡೋರಂತೆ. ಈ ಒಂದು ಏರಿಯಾದಲ್ಲಿ ಅಷ್ಟಾಗಿ ಮನೆಗಳು ಇರಲಿಲ್ವಲ್ಲ, ಹಾಗಾಗಿ ಅಕ್ಕಪಕ್ಕದ ಮನೆ ಎಷ್ಟು ಜನ ಇರ್ತಾರೋ ಅವರೇ ಬಂದು ಹೆಲ್ಪ್ ಮಾಡ್ತಿದ್ರು. ಸೊ ನಮ್ಮ ತಾತನೇ ಅಡುಗೆ ಮಾಡಿ ಬರುವಂಥ ಭಕ್ತಾದಿಗಳಿಗೆ ಅನ್ನಪ್ರಸಾದ ಎಲ್ಲ ವಿತರಿಸ್ತಿದ್ರಂತೆ. ಸೊ ಇದು ಒಂದು ಚಿಕ್ಕ ಸ್ಟೋರಿ ನನಗೆ ಗೊತ್ತಿರೋದು, ನಮ್ಮ ಅಮ್ಮವರೆಲ್ಲ ಹೇಳಿರುವಂಥದ್ದು. ಬಟ್ ಅದು ಇವಾಗ ನಮ್ಮ ತಾತ ಎಕ್ಸ್ಪೈರ್ ಆದಮೇಲೆ ಅದನ್ನು ನಮ್ಮ ಮಾವನೇ ಕಂಟಿನ್ಯೂ ಮಾಡ್ಕೊಂಡು ಬಂದು ಇವಾಗ ಕಮ್ಮಿ ಅಂದ್ರೂ ನನಗೆ ಗೊತ್ತಿರೋ ಪ್ರಕಾರ ಒಂದು 5,000ದಿಂದ 6,000ದವರೆಗೂ ಜನ ಸೇರ್ತಾರೆ. ಸಂಜೆ ಕರೆಕ್ಟಾಗಿ 6 ಗಂಟೆಯಿಂದ ಅನ್ನದಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 10 ಗಂಟೆ ಅಥವಾ 11 ಗಂಟೆವರೆಗೂ ಅನ್ನದಾನ ನಡೀತಾನೇ ಇರುತ್ತೆ. ಸೊ ಯಾರಿಗೇ ಆಗಲಿ ಬರೋಂಥ ಭಕ್ತಾದಿಗಳಿಗೆ ಇಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಚೆನ್ನಾಗಿ ಅನ್ನಪ್ರಸಾದ ಎಲ್ಲ ಮಾಡಿಸಿರ್ತಾರೆ. ಅನ್ನದಾನ ಸ್ಟಾರ್ಟ್ ಆಗುವಂಥ ಟೈಮಲ್ಲಿ ಮೊದಲಿಗೆ ನಮ್ಮ ಮಾವನ ಮನೆಯವರೆಲ್ಲ ಫಸ್ಟು ಬರುವಂಥ ಜನಕ್ಕೆ ಬಡಿಸ್ತಾರೆ ಅವ್ರ ಕೈಯಾರೆ. ಸೊ ಅಲ್ಲಿ ರೆಡ್ ಕಲರ್ ಸೀರೆ ಉಟ್ಕೊಂಡಿದಾರಲ್ಲ ಅವರು ನಮ್ಮ ಅತ್ತೆ. ಸೊ ಬಡಿಸ್ತಾ ಇರೋದು ನೋಡ್ತಾ ಇರ್ಬೋದು. ಈಗ ಅಟ್ ಪ್ರೆಸೆಂಟ್ ನಮ್ಮ ಮಾವ ಕೂಡ ಇಲ್ಲ. ಆ್ಯಕ್ಚುಲಿ ತುಂಬಾ ಬೇಜಾರಾಗುತ್ತೆ ಇದನ್ನು ನಾನು ಹೇಳೋದಕ್ಕೆ. ಒಂದು 4 ಇಯರ್ಸ್ ಆಯಿತು ಅವರು ಕೂಡ ಎಕ್ಸ್ಪೈರ್ ಆಗಿ. ಸೊ ಇಷ್ಟು ವರ್ಷ ಅವರು ಮಾಡ್ಕೊಂಡು ಬಂದಿದ್ರು. ಈಗ ಅವ್ರು ಇಲ್ದಲ್ಲಿರೋ ಟೈಮಲ್ಲಿ ಇನ್ನು ನಮ್ಮ ಅತ್ತೆ ಹಾಗೆ ಅವ್ರ ಮಕ್ಕಳು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದವರೆಗೂ ನಮ್ಮ ಮಾವ ಎಲ್ಲ ಮಾಡ್ಕೊಂಬಂದಿದ್ರು. ಬಟ್ ಇನ್ನು ಮುಂದಕ್ಕೆ ಮಾಡೋಂಥ ಶಕ್ತಿಯ ಪರಮಾತ್ಮ ಕೊಡ್ತಾನೆ ಅಂತಂದರೆ ಅದು ಹೇಗೆ ನಡ್ಸ್ಕೊಂಡು ಹೋಗ್ತಾನೋ ನಡ್ಸ್ಕೊಂಡು ಹೋಗಲಿ ಅಂತ ಹೇಳ್ಬೋದಷ್ಟೇ. ಯಾಕಂದರೆ ಅಲ್ಲಿ ಇದ್ದಾಗ ನಮಗೆ ನಮ್ಮ ಮಾವಂದೇ ನೆನಪಾಗ್ತಿರತ್ತೆ. ಅವ್ರು ಇದ್ದಿದ್ರೆ ಈ ಜಾಗದಿಂದ ಆ ಜಾಗಕ್ಕೆ ಓಡಾಡೋರು ತುಂಬ, ಅಂದರೆ ಗೊತ್ತಿರುತ್ತಲ್ವ, ಯೂಶಲಿ ನಿಂತ್ಕೊಂಡು ಮಾಡಿಸ್ತಾರೆ ಅಂತಂದರೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತ ಹೇಳಿ ಅವರು ಮನೆಗೆ ಹೋಗ್ತಿದ್ದಿದ್ದೇ ಮಧ್ಯರಾತ್ರಿ ಆಗಿರ್ತಿತ್ತು. ಅಷ್ಟೆಲ್ಲ ನಿಂತ್ಕೊಂಡು ಓಡಾಡ್ಕೊಂಡೆಲ್ಲ ಮಾಡೋರು. ಬಟ್ 4 ವರ್ಷದಿಂದನೂ ತುಂಬಾ ಮಿಸ್ ಮಾಡ್ತೀವಿ ಅವ್ರನ್ನ. ಆ್ಯಕ್ಚುಲಿ ಆ ಜಾಗದಲ್ಲಿ ನಮ್ಗೆ ಹೋದ್ರೂ ಕೂಡ ಕೆಲವೊಂದು ಸತಿ ಆ ಮಹಾಮಂಗಳಾರತಿ ಆಗುವಂಥ ಟೈಮಲ್ಲಿ ಅಥವಾ ಅನ್ನದಾನ ಸ್ಟಾರ್ಟ್ ಆಗುವಂಥ ಟೈಮಲ್ಲಿ ಅವ್ರ ಕೈಯಾರೆ ಅವ್ರು ಬಡಿಸೋರಲ್ವ, ಅದನ್ನೆಲ್ಲ ನೋಡಿ ನಮಗೂ ಕೂಡ ಅನಿಸ್ತಿತ್ತು, ಸೊ ಇಷ್ಟು ಬೇಗ ಅವ್ರು ಹೋಗಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು. ಇವತ್ತಿಗೂ ನಮ್ಗೆ ಅದು ಫೀಲ್ ಆಗತ್ತೆ ಅಲ್ಲಿಗೆ ಹೋದಾಗ. ಬಟ್ ಏನು ಮಾಡೋದು, ಏನೂ ನಮ್ಮ ಕೈಯಲ್ಲಿಲ್ಲ ಏನೂ ಕೂಡ. ಪಾತ್ರೆಗಳೆಲ್ಲ ನೋಡ್ತಿರ್ಬೋದು, ದೊಡ್ಡ ದೊಡ್ಡ ಪಾತ್ರೆಯಲ್ಲೇ ಅಡುಗೆ ಮಾಡಿಸೋದು. ಅಂದರೆ ಒಂದು 6,000 ಜನಕ್ಕೆ ಆಗುವಷ್ಟು ಮಾಡಿಸ್ಬೇಕು ಅಂದರೆ ದೊಡ್ಡ ದೊಡ್ಡ ಪಾತ್ರೆ ಇರಲೇಬೇಕು. ಹಾಗೆಯೇ ಏನೇ ಮಾಡಿಸಿದ್ರು ಪ್ರತಿ ವರ್ಷ ಒಂದು ಸ್ವೀಟ್ ಇರುತ್ತೆ, ಅಂದರೆ ಪಾಯಸನೋ ಏನಾದರೂ ಮಾಡಿಸ್ತಾರೆ, ಅದ್ರ ಜೊತೆ ಬೂಂದಿ ಮಾಡಿಸ್ತಾರೆ, ಹಾಗೆ ಒಂಥರ ಪಲ್ಯ. ಸೊ ಈ ಟೈಮಲ್ಲಿ ಕೋಸು ಪಲ್ಯ ಮಾಡಿಸಿದ್ರು. ಹಾಗೆ ಒಂದು ಬಾತ್ ಇರುತ್ತೆ ಮತ್ತು ಅನ್ನ ರಸಮ್ಮು ಇದ್ದೇ ಇರುತ್ತೆ. ಸೊ ಇದಿಷ್ಟಂತೂ ಮಾಡಿಸೇ ಮಾಡಿಸ್ತಾರೆ. 500 ಅಥವಾ 600 ಜನದಿಂದ ಅನ್ನದಾನ ಸ್ಟಾರ್ಟ್ ಮಾಡ್ಕೊಂಬಂದಿದ್ದು ಅಂದರೆ ನಮ್ಮ ತಾತ ಮಾಡೋವಾಗ. ಬಟ್ ಅದು ನಮ್ಮ ಮಾವನ ಕಾಲಕ್ಕೆ 5,000ದಿಂದ 6,000 ಜನದವರೆಗೂ ಹೋಗಿದೆ. ಇನ್ನು ಮುಂದಕ್ಕೆ ಹೀಗೆ ಚೆನ್ನಾಗಿ ನಡೀಲಿ ಅನ್ನೋದಷ್ಟೇ ನಾವು ಮನಸ್ಸಲ್ಲಿ ಬೇಡ್ಕೊಳ್ಳೋದು, ಪರಮಾತ್ಮ ಎಲ್ಲರಿಗೂ ಮಾಡಿಸ್ಕೊಳ್ತಾನೋ ಮಾಡಿಸ್ಕೊಳ್ಳಿ ಅನ್ನೋದು. ಹಾಗೆ ಈ ಟೈಮಲ್ಲಿ ಇನ್ನೊಂದು ನೆನೆಸ್ಕೊಳ್ಬೇಕು ಅಂತಂದರೆ, ಹೀಗೆ ಒಂದು 2 ವರ್ಷ ಕಂಟಿನ್ಯೂಯಸ್ ಆಗಿ ಬರುವಂಥ ಭಕ್ತಾದಿಗಳಿಗೆ ಟೇಬಲ್ ಅರೇಂಜ್ ಮಾಡಿಬಿಟ್ಟು ಬಾಳೆ ಎಲೆ ಊಟ ಹಾಕಿದ್ರು. ನಮ್ಮ ಮಾವ ಮಾಡಿಸಿದ್ದಿತ್ತು. ಅವರಿಗೆ ಅಷ್ಟು ಆಸೆ ಈ ಅನ್ನದಾನ ಮಾಡಬೇಕು ಅಂತಂದರೆ ಸುಮ್ಮನೆ ಹಾಗೆ ಹೀಗೆ ಮಾಡಿಸ್ಬೇಕು ಅಂದರೆ ಅವ್ರು ಒಪ್ತಿರ್ಲಿಲ್ಲ. ಅವ್ರಿಗೆ ಹೇಗೆ ಅನಿಸುತ್ತೋ ಅವ್ರು ಹಾಗೆ ಮಾಡಿಸ್ತಿದ್ದಿದ್ದು. ಬಾಳೆ ಎಲೆ ಮೇಲೆ ಒಬ್ಬಟ್ಟಿನ ಊಟ ಹಾಕ್ಸಿದ್ರು. ಇದೇ ರೀತಿ ಜನ, ಇಷ್ಟೇ ಜನ, ಇದಕ್ಕಿಂತ ಜಾಸ್ತಿನೇ ಅನ್ಕೋಬೋದು. ವರ್ಷ ವರ್ಷ ಗೊತ್ತಿಲ್ಲ ಹೇಗೆ ವೇರಿ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಕಮ್ಮಿ ಅಂದ್ರೂ ಒಂದು 6,000ರಿಂದ 7,000 ಜನದವರೆಗೂ ಅನ್ನದಾನ ನಡೆದೇ ನಡೆಯುತ್ತೆ, ಅಷ್ಟು ಜನಕ್ಕೆ ನಡೆಯುತ್ತೆ. ಆ ಥರ ಒಂದು ಸತಿ ಮಾಡಿಸಿರು, ಒಂದು ಕಂಟಿನ್ಯೂಸ್ ಆಗಿ ಒಂದು 2 ಇಯರ್ಸ್ ಮಾಡಿಸಿರು ನಮ್ಮ ಮಾವ ಇದ್ದಾಗ. ಅದೆಲ್ಲ ನಮಗೆ ನೆನಪಾಗುತ್ತೆ. ನಿಜವಾಗ್ಲೂ ಸುಮ್ಮನೆ ಸಾಧಾರಣ ವಿಷಯ ಅಲ್ಲ, ಈ ರೀತಿ ಎಲ್ಲ ಮಾಡಬೇಕು ಅಂತಂದರೆ ಎಷ್ಟು ಥರ ಜವಾಬ್ದಾರಿ ಇರಬೇಕು ಅಲ್ವಾ? ಅದನ್ನು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ ಕೆಲವೊಂದು ಸತಿ. ಹಾಗಾಗಿ ನಮ್ಮ ಸೋದರ ಮಾವನ್ನ ಈ ಟೈಮಲ್ಲಿ ನಾವು ನೆನೆಸ್ಕೊಳ್ದಲೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ಸಾಕು ಒಂಥರ ಅನಿಸುತ್ತೆ ನಮಗೆ, ಅವ್ರು ಇಲ್ದಲೇ ಇರೋದು ನಿಜವಾಗ್ಲೂ ಕಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾಡಿಸಿರುವಂಥ ಅನ್ನಪ್ರಸಾದನ ನಾವು ಕೂಡ ನೋಡ್ತಾ ಇರ್ಬೋದು. ಟೊಮೆಟೊ ಬಾತ್ ಹಾಗೆ ಪಾಯಸ ಬೂಂದಿ ಮಾಡಿಸಿದ್ರು, ಹಾಗೆ ಕೋಸ್ ಪಲ್ಯ. ಸೊ ಪ್ರಸಾದ ನಾವು ಕೂಡ ತಿಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನಮ್ಮ ಮನೆಗೆ ಬಂದಮೇಲೆ ನಾನು ಮತ್ತೆ ಏನು ವೀಡಿಯೋನ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಸೊ ಇದಿಷ್ಟು ಆಗಿತ್ತು ಅವತ್ತಿನ ದಿವಸದ ವ್ಲಾಗು. ಸೊ ಶಾರ್ಟಾಗೇ ನನಗೆ ಎಷ್ಟು ಗೊತ್ತೋ ಅಷ್ಟನ್ನ ವಿಷಯಗಳನ್ನ ನಾನು ಈ ವ್ಲಾಗಲ್ಲಿ ದೇವಸ್ಥಾನದ ಬಗ್ಗೆ ಹಾಗೆ ನಮ್ಮ ತಾತವ್ರ ಮನೆ ಬಗ್ಗೆ ಹಂಚ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ meet in the next vlog. Until then, thanks for watching.